ಇಷ್ಟು ಜನ ನಾವು ಊಟ ಹೊಡ್ಕೊಂಡೇನು ಇಲ್ಲೇ ಇರಲ್ಲ.
ಇರಲ್ಲ,
ಇರ್ತೀರಾ ಯಾರಾದ್ರೂ? ಯಾರು ಇರಲ್ಲ.
ಯಾರು ಇರಲ್ಲ.
ಒಂದೇ ಒಂದಿರೋದು, ಒಂದೇ ಭೂಮಿ ಅಲ್ವಾ?
ಅಷ್ಟೇ.
ಭೂಮಿ ಒಂದೇ ಇರೋದು. ಆ ಭೂಮಿನ ನಾವು ಇವಾಗ್ಲೇ ಸಾಯಿಸ್ಬಿಟ್ಟು ಹೊರ್ಟೋದ್ರೆ ಮುಂದೆ ಜನರೇಷನ್ಗೆ ಏನ್ ಮಾಡೋದು?
ನಮ್ಮ ಜನರೇಷನ್
ಅದು ಯಾರಿಗೂ ಅರ್ಥ ಆಗ್ತಾ ಇಲ್ಲ ಸರ್.
ಜನರೇಷನ್ಗೆ ಏನ್ ಮಾಡೋದು? ಹೌದು.
ಮೇನ್ ಪ್ರಾಬ್ಲಮ್ ಅದು.
ಹಾ ಹಾ
ಅದು ಯಾರಿಗೆ ಅರ್ಥ ಆಗ್ತದೆ?
ಮುಂದಿನ ಜನರೇಷನ್ ನಾವ್ ಏನ್ ಕೊಡ್ತೀವಿ ಅನ್ನೋದು ಅರ್ಥನೇ ಆಗ್ತಾ ಇಲ್ಲ.
ಹಾ ಹೌದು.
ಮಾಡೋದೆಲ್ಲ ಪಾಪನೇ ಅಲ್ಲ.
ಈಗ ಇಲ್ಲೇನು ಹಾಕಿಲ್ಲ, ಬರೀ ಇಲ್ಲಿ ಕಸ ಕಡ್ಡಿ ಹಾಕ್ಬಿಟ್ಟು ಇಲ್ಲಿ ಕಳಿಸ್ತಾ ಇದೀರಿ, ಅರ್ಥ ಆಯ್ತಾ?
ಹಾ. ಹ್ಮ್ ಹ್ಮ್.
ಅಲ್ಲಿ ನೋಡಿದ್ರಿ ಯಾವ ತರ ಎರೆಹುಳ ಇತ್ತು ಏನು ಅನ್ನೋದನ್ನ ನೋಡಿದ್ರಿ ನೀವು.
ಹೌದು.
ಇದೇ ರೀತಿ ಎಲ್ಲಾ ತೋಟಕ್ಕೂ ಮಾಡ್ಕೊಂಡ್ರೆ
ಹ್ಮ್,
ಹ್ಮ್
ಆಗುತ್ತಲ್ಲ?
ಆಗುತ್ತೆ.
ಕಳೆನೇ ಬರಲ್ಲ ನಿಮ್ಗೆ?
ಹಾ, ಬೆಳೆ ಬರುತ್ತಲ್ಲ ಬೇರೆ.
ಈಗ ಗೊಬ್ಬರದ ಡಿಮ್ಯಾಂಡ್ ಇಲ್ಲಲ್ಲ, ಇದೆಲ್ಲ ಮಾಡ್ಕೊಂಡ್ರೆ
ಹ್ಮ್ ಅದೇ ಅದೇ
ಹಾ
ಈಗ ಅದನ್ನು ಮೇನ್ ಪ್ರಾಬ್ಲಮ್ ಅದಲ್ಲ ಸರ್.
ಹೌದು.
ಫರ್ಟಿಲೈಸರ್ ತಂದು ಇದು ತುಂಬಾ ಉಗಿಯೋದು ಯಾಕ?
ಜನರಿಗೆ ಪೇಶನ್ಸ್ ಕಡಿಮೆ ಅದ ಸರ್ ಇವಾಗ.
ಹ್ಮ್
ಅದು ಹಾಕಿ ಅದು ಮಾಡಿ ಇದು ಮಾಡಿದ್ರೆ ಯಾವ ಇದು ಮಾಡ್ತಾನ ಅಂತಾರ.
ಹ್ಮ್ ಹ್ಮ್
ಈಸಿ ಈಸಿ ಮೆಥಡ್ ಬೇಕು, ರೆಡಿಮೇಡ್ ಬೇಕು, ರೆಡಿಮೇಡ್ ಫುಡ್.
ಈಸಿ ಮೆಥಡ್ ಬೇಕಂತಾರ ಅಷ್ಟೇ.
ಅಲ್ಲ, ಈಗ ಇದು ನಮ್ಗೆ ಏನಾಗುತ್ತಂದ್ರೆ, ಹೌದು ರೆಡಿಮೇಡ್.
ಈಗ ನಿಮ್ದು ರೆಡಿಮೇಡ್ ಫುಡ್ಡೇ ಸರ್ ಒಂದ್ ರೀತಿ. ಹಾ,
ಈಗ ರೆಡಿಮೇಡ್ ಆಗಿರೋದ್ರಿಂದ ಇದನ್ನ ನಾವು ಒಂದು ಸರಿ ನಮ್ಗೆ ಕಷ್ಟ ಕಷ್ಟ ಆಗತ್ತೆ ಅಷ್ಟೇ.
ಹೌದು
ಹ್ಮ್
ನಾವು ಅಡಿಟ್ ಆಗ್ಬೇಕು ಅದಕ್ಕೆ.
ಅದೇ ಹೌದು
ನಾವು ಅಡಿಟ್ ಆಗ್ಬಿಟ್ರೆ ಅದು ಈಸಿ ಆಗ್ಬಿಡುತ್ತೆ, ಅರ್ಥ ಆಯ್ತಾ?
ಹ್ಮ್
ಈಗ ಒಂದು ಉದಾಹರಣೆ ಒಂದೇ ಕೊಟ್ಟು ತಗೊಳ್ಳೋಣ, ಮ್ಯಾಂಗೋನೇ ತಗೊಳ್ಳೋಣ. ಈ ಮಾವು ಬಂದು ಕಾಡು ಬೆಳೆ, ಆಕ್ಚುಲಿ ಕಾಡು ಬೆಳೆ ಇದು
ಹೌದು
ಹೌದು ಹೌದೌದು.
ಅಲ್ವಾ? ಇದನ್ನ ನಾವು ತೋಟಗಳಲ್ಲಿ ಎತ್ಕೊಂಡ್ಬಂದು ನೋಡಿ ಈ ತರ ಐಡೆಂಟಿಟಿ ಮಾಡ್ಕೊಂಡು, ಪ್ರೂಮಿಂಗ್ ಮಾಡ್ಕೊಂಡು, ಅದಕ್ಕೆ ಗೊಬ್ಬರಗಳು ಹಾಕೊಂಡು, ಸ್ಪ್ರೇಗಳು ಮಾಡ್ಕೊಂಡು ಈ ತರ ಮಾಡ್ತಾ ಇದೀವಿ.
ಹಾರ್ಟಿಕಲ್ಚರ್. ಹ್ಮ್
ಹ್ಮ್.
ಅದು ನಮ್ಮ ಒಂದು ಲಾಭಕ್ಕಾಗಿ ನಾವು ಮಾಡ್ತಾ ಇರುವಂತದ್ದು, ಸ್ವಾರ್ಥಕ್ಕಾಗಿ, ನಮ್ ಲಾಭಕ್ಕಾಗಿ.
ಲಾಭಕ್ಕ ಸ್ವಾರ್ಥಕ್ಕಾಗಿ.
ಅದೇ 30 ವರ್ಷ 40 ವರ್ಷ ಆದ್ರೂನು ಮರಗಳು ಹಂಗೆ ಇರ್ತಾ ಇದ್ವು.
ಹ್ಮ್
ಇವತ್ತು 10ರಿಂದ 15 ವರ್ಷಕ್ಕೆ ಮರ ತೆಗೆಯೋ ಒಂದು ಸ್ಟೇಜ್ಗೆ ಹೋಗಿದೆ.
ಬಂದಿತ್ತು. ಹೌದು.
ಅದೇ ಅದೇ.
ಆ ಸ್ಟೇಜ್ಗೆ ಹೋಗಿದೆ. ಯಾಕಂದ್ರೆ ಬರ್ತಾ ಇಲ್ಲ. ಯಾಕೆ ಇದೆಲ್ಲ ಆಗ್ತಾ ಇದೆ ಅಂದ್ರೆ ಸಾಯಿಲ್, ಮಣ್ಣು.
ಈಗ ಇನ್ನ ನಮ್ಮ ಏರಿಯಾ ಬೆಸ್ಟ್ ಸರ್. ಇನ್ನ ಅಷ್ಟು ಕಟ್ಟೆ ಇರೋದು ಕೊಡಲ್ಲ.
ಹಾ
ಮಹಾರಾಷ್ಟ್ರ ಕಡೆ ಹೋಗ್ಬಿಟ್ರೆ ಡ್ರಿಪ್ ನಲ್ಲಿ ಡೈಲಿ ಕೊಡ್ತಾರೆ,
ಹ್ಮ್
ಓಹೋ.
ಹ್ಮ್ ಹ್ಮ್ ಹ್ಮ್
high density plantation ಮಾಡಿ. ನಾನು 2-3 ತೋಟ ಓಡಾಡಿ ಬಂದ
ಇಲ್ಲ, ಅದು ಡ್ರಿಪ್ ನಾಗ ಕೂಡ ಬಹಳ ಡೇಂಜರ್ ಅದು.
ಹ್ಮ್
ನಾವು ಐವಿ ಕೊಟ್ಟಂಗೆ ಡೈರೆಕ್ಟ್
ಕಂಟಿನ್ಯೂ ಸರ್,
ಹೌದು ಸರ್.
ಇದಾಗ್ಬಿಡ್ತದೆ.
ಹಾ, ಒಂಥರ ಗ್ಲೂಕೋಸ್ ಕೊಟ್ಟಂಗೆ, ಗ್ಲೂಕೋಸ್ ಕೊಟ್ಟಂಗೆ
ಏನೇನು ಇದಿಲ್ಲ.
ಡೈಲಿ ಗ್ಲುಕೋಸ್ ಕೊಡ್ತಾರೆ.
ಅದು.
ಡೈಲಿ 1 kg.
IV ಇದ್ದಂಗೆ ಸೇಮ್ ಅದು.
ಹೌದು, ಗ್ಲೂಕೋಸ್ ಕೊಟ್ಟಂಗೆ ಅದು. ಈಗ ಏನಂದ್ರೆ ಎಲ್ಲಾ ಬೆಳೆಗೂ ಸೇರಿ ಓವರ್ ಆಲ್ ಸಾಯಿಲ್ ಅಂದ್ರೆ ಭೂಮಿ ಚೆನ್ನಾಗಿತ್ತು ಅಂದ್ರೆ, ಒಳ್ಳೆ ಫರ್ಟಿಲಿಟಿ ಇತ್ತು ಅಂದ್ರೆ ನೀವು ಯಾವುದೇ ಬೆಳೆ ಮಾಡ್ರಿ, ಯಾವುದೇ ಬೆಳೆ ಮಾಡ್ರಿ ಬರುತ್ತೆ.
ಬರ್ತದೆ.
ಹೌದು, Main soil sir.
ಅರ್ಥ ಆಯ್ತಾ? Soil ಒಂದು ಕರೆಕ್ಟ್ ಆಗಿರ್ಬೇಕು ನಮ್ಗೆ.
ಹ್ಮ್
ಆ ಭೂಮಿನ ಯಾವ ತರ ರೆಡಿ ಮಾಡ್ಕೋಬೇಕಂದ್ರೆ ಈ ತರ ತಿಪ್ಪೆ ಮಾಡ್ಕೋಬೇಕಷ್ಟೇ.
ಹ್ಮ್
ಎಲ್ಲಿ ಹೋದ್ರು ಈ ತರ ತಿಪ್ಪೆ ಇರ್ಬೇಕು. ಅರ್ಥ ಆಯ್ತಾ ಸರ್? ಯಾವುದೇ ಗಿಡ ಮರಗಳು, ತೋಟ, ನಿಮ್ ತೋಟಗಳು, ಹೊಲಗಳು ಈ ತರ ಇರ್ಬೇಕು,
ನೆಟ್ವರ್ಕ್ ಇಲ್ಲ.
ಅದೇ ಅದೇ
ಕಪ್ಪಗಿರ್ಬೇಕು. ಅಂದ್ರೆ ಅಲ್ಲಿ ಬರುವಂತ ಬೆಳೆ ಕಟಾವ್ ಆದ್ಮೇಲೆ ಸುಡಬಾರದು, ಅಲ್ಲೇ ಮಲ್ಚಿಂಗ್ ಮಾಡ್ಬೇಕು,
ಸುಡಬಾರ್ದು.
ಅಲ್ಲೇ ಬಿಟ್ಬಿಡ್ಬೇಕು ಅದು ಮತ್ತೆ.
ಮಲ್ಚಿಂಗ್ ಮಾಡ್ಬೇಕು, ಪುಡಿ ಮಾಡ್ಬೇಕು, ಬಿಡ್ಬೇಕಲ್ಲೇ.
ಅದೇ ಅದೇ ಅದೇ.
ಅರ್ಥ ಆಯ್ತಾ?
ನಾವು ತಿಪ್ಪೆ ಗೊಬ್ಬರನೂ ಬೇಕಾಗಿಲ್ಲ ಅವಾಗ, ಅರ್ಥ ಆಯ್ತಾ?
ಹ್ಮ್.
ಆಮೇಲೆ ನೀವು ಹಂಗು ಇತ್ತು ಅಂದ್ರೆ ಹಸಿರೆಲೆ ಗೊಬ್ಬರಗಳು ಮಾಡ್ಕೋಬಹುದು,
ಹ್ಮ್.
ಹಸಿರು ಗೊಬ್ಬರ ಬೆಸ್ಟ್ ಬಿಡಿ ಸರ್ ಅದು.
ಹಸಿರೆಲೆ ಗೊಬ್ಬರಗಳು ಮಾಡ್ಕೋಬಹುದು.
ಹೌದು ಸರ್.
ಇವೆಲ್ಲ ಮಾಡ್ಕೊಂಡಾಗ ಹೊಲ ಏನಾಗುತ್ತೆ, ತೋಟ ಏನಾಗುತ್ತೆ?
ಹ್ಮ್. ಹೊಟ್ಟೆ ಫುಲ್ ಇದಾಗ್ಬಿಡ್ತದೆ.
ಹಾ,
ಫಲವತ್ತತೆ ಎಂಬುದು ಹೆಚ್ಚಿಗೆ.
ತೋಟ ತಿಪ್ಪೆ ಆಗ್ಬಿಡ್ತದ್ರಿ.
ಹೌದು.
ತಿಪ್ಪೆ ಆಗಿ ಅಲ್ಲಿ ಫಲವತ್ತೆ ಆಗ್ಬಿಡ್ತದೆ. ಕೋಟೆನ ಕೂಡ ಸೂಕ್ಷ್ಮ ಅಭಿವೃದ್ಧಿ ಆಗ್ತದಲ್ಲ ನಿಮ್ ತೋಟದಲ್ಲಿ. ಅವಾಗ ಏನ್ ಬೇಕು ಹೊರಗಡೆ ಗೊಬ್ಬರ?
ಅಷ್ಟ್ ಮಾಡ್ಕೊಂಡ್ರೆ ನೀವು ಹೊರಗಡೆಯಿಂದ ಏನು ತಗೊಂಬಂದ್ ಹಾಕೋ ನೆಸೆಸಿಟಿ ಇಲ್ಲ, ಏನು ಬೇಕಾಗಿಲ್ಲ.
ಏನು ಬೇಕಾಗಿಲ್ಲ ಸರ್.
ಆಮೇಲೆ ಖರ್ಚು ಕಡಿಮೆ ಆಗುತ್ತೆ. ಮೇಯ್ನು ರೈತನಿಗೆ ಖರ್ಚು ಕಡಿಮೆ ಆಗುತ್ತೆ.
ಅದೇ.
ಕೆಲಸ ನೀವು ಅಡಿಟ್ ಆಗಿದ್ದೀರಿ ಸರ್, ಅಡಿಟ್ ಆಗಿದ್ದೀರಿ ಸರ್ ಅಂತ ಹೇಳಿದ್ರಿ, ಇದಕ್ಕೆ ಅಡಿಟ್ ಆಗ್ಬಿಡಿ ನೀವು, ಆಮೇಲೆ ಅದರಿಂದ ಆಚೆ ಬರಲ್ಲ.
ಹಾ, ಕಲ್ಟರ್ ಎಲ್ಲ ತೆಗಿಬೇಕು ಅಷ್ಟೇ.
ಅರ್ಥ ಆಯ್ತಾ? ನೋಡಿ, ಇವತ್ತಿನ ದಿನದಲ್ಲಿ ಆರ್ಗ್ಯಾನಿಕ್ ಅಲ್ಲಿ ಸಾವಯವ ಪದ್ಧತಿಯಲ್ಲಿ ರಾಸಾಯನಿಕದಲ್ಲಿ 20,000 ಖರ್ಚು ಮಾಡೋರು ಇವತ್ತು 5,000 ಖರ್ಚು ಮಾಡಿ ಬೆಳೆ ಮಾಡ್ತಾ ಇದ್ರೆ ಅದಕ್ಕಿಂತ ಈಲ್ಡ್ ಜಾಸ್ತಿ ತೆಗಿತಾ ಇದಾರೆ.
ಹ್ಮ್. ಹೌದು.
ಬನ್ನಿ ತೋರಿಸ್ತೀನಿ, ಎಷ್ಟು ಬೇಕೋ ಬನ್ನಿ ತೋರಿಸ್ತೀನಿ ನಾನು ಉದಾಹರಣೆಗೆ. ಈ ತರ ಇದ್ದಾಗ ನಾವ್ ಯಾಕೆ ನಾವು ಖರ್ಚು ಜಾಸ್ತಿ ಮಾಡ್ಕೊಂಡು ಮಾಡ್ಬೇಕು ಅಲ್ವಾ ಸರ್?
ನೆಟ್ವರ್ಕ್ ಇಲ್ಲ. ಕಡಿಮೆ ಖರ್ಚು ಮಾಡಿ ಸರ್.
ಕಡಿಮೆ ಖರ್ಚಿನಲ್ಲಿ ಅಧಿಕ ಲಾಭ ಅಷ್ಟೇ.
ಹ್ಮ್.
ಸ್ಪ್ರೇಸು ನೋಡಿ ಸರ್, ಇಲ್ಲಿ ಕಾಂಟ್ಯಾಕ್ಟ್ ಸ್ಪ್ರೇಸು ನಿಮ್ಗೆ M45,
ಹ್ಮ್.
ಹ್ಮ್.
ಇಲ್ಲ, 150.
ಇದು ಸಲ್ಫರ್, ಈ ತರದ್ ಮಾಡ್ಕೋಬೇಕು, ನೀಮ್ ಆಯಿಲ್ ಮಾಡ್ಕೋಬೇಕು.
ಹ್ಮ್. ಹ್ಮ್.
ಹ್ಮ್.
ಮಾಡ್ಕೊಂಡ್ರೆ ಮುಗೀತು ಅಷ್ಟೇ.
ಹೌದು ಸರ್.
ಕಾಂಟ್ಯಾಕ್ಟ್ ಸ್ಪ್ರೇಸ್ ಮಾಡ್ಕೊಳ್ಳಿ, ಅಷ್ಟ್ ಮಾಡ್ಕೊಂಡ್ರೆ ಮುಗೀತು.
ಹ್ಮ್.
ಹ್ಮ್.
ಅರ್ಥ ಆಯ್ತಾ? ಅವೇ ಬೇಕಾಗಿರೋದು, ಬೇರೆ ಇನ್ನೇನು ಸಿಸ್ಟಮಿಕ್ ಸ್ಪ್ರೇಸು ಇವೆಲ್ಲ ಬೇಕಾಗಿಲ್ಲ, ಇದಕ್ಕೆಲ್ಲ ಬೇಕಾಗಿಲ್ಲ.
ಹ್ಮ್.
ಡಾಕ್ಟರ್ ಸಾಯಿಲ್ ಹಾಕೋದಕ್ಕೆ ಶುರು ಮಾಡಿದಾಗಿಂದ ಫಸಲು ಜಾಸ್ತಿ ಬರ್ತಾ ಇದೆ. ಅದಕ್ಕೆ ನನ್ನ ಆದಾಯನೂ ಜಾಸ್ತಿ ಆಗಿದೆ.
Dr. Soil, Dr. Soil.